ದೇಹದಲ್ಲಿನ ನೂರಾರು ಜೈವಿಕ ಮತ್ತು ರಾಸಾಯನಿಕ ಕ್ರಿಯೆಗಳು ನಡೆಯುವುದಕ್ಕೆ ಮೆಗ್ನೀಷಿಯಂ ಖನಿಜ ಅಗತ್ಯ. ಸ್ನಾಯುಗಳು ಬಲಗೊಳ್ಳುವುದಕ್ಕೆ, ರೋಗ ನಿರೋಧಕ ಶಕ್ತಿ ಪ್ರಬಲವಾಗಿರುವುದಕ್ಕೆ, ರಕ್ತದೊತ್ತಡ ನಿಯಂತ್ರಣಕ್ಕೆ, ಹೀಗೆ ಹತ್ತು ಹಲವು ಕೆಲಸಗಳು ಸರಾಗವಾಗಿ ನೆರವೇರುವುದಕ್ಕೆ ಮೆಗ್ನೀಷಿಯಂ ಬೇಕೇ ಬೇಕು. ಒಂದು ವೇಳೆ ಈ ಖನಿಜದ ಕೊರತೆಯಾದರೆ ಏನೆಲ್ಲ ಅಪಾಯ ಸಂಭವಿಸಬಹುದು, ಅಗತ್ಯ ಪ್ರಮಾಣದ ಮೆಗ್ನೀಷಿಯಂ ದೇಹ ಪಡೆದುಕೊಳ್ಳಲು ಏನ್ ಮಾಡಬೇಕು ಅಂತ ಹೇಳ್ತೀವಿ, ಈ ಸ್ಟೋರಿ ನೋಡಿ.
ದೇಹಕ್ಕೆ ಸೂಕ್ಷ್ಮ ಪೋಷಕಾಂಶಗಳು ಅಂದ್ರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊರತೆಯಾದ್ರೆ ಅದನ್ನ ಶರೀರ ಹಲವು ರೀತಿಯಲ್ಲಿ ತೋರ್ಪಡಿಸುತ್ತೆ. ಈ ಲಕ್ಷಣಗಳು ಕೆಲವೊಮ್ಮೆ ಸೌಮ್ಯವಾಗಿರಬಹುದು ಅಥವಾ ತೀವ್ರವಾಗಿಯೂ ಕಾಣಬಹುದು. ಆದ್ರೆ ಹೆಚ್ಚಿನ ಸಂದರ್ಭಗಳಲ್ಲಿ ಆಯಾಸದಂತಹ ಚಿಹ್ನೆಗಳು ಅಥವಾ ರೋಗ ನಿರೋಧಕ ಶಕ್ತಿ ಕುಂದಿದಂತಹ ಲಕ್ಷಣಗಳು ಕಂಡುಬರ್ತವೆ. ಅಂಥದ್ದೇ ವಿಷಯವೊಂದನ್ನ ಗಮನಿಸೋದಾದ್ರೆ ಮೆಗ್ನೀಷಿಯಂ ನಮಗೆ ಅಗತ್ಯವಾದಂತಹ ಖನಿಜಗಳಲ್ಲಿ ಒಂದು. ದೇಹದಲ್ಲಿನ ನೂರಾರು ಜೈವಿಕ ಮತ್ತು ರಾಸಾಯನಿಕ ಕ್ರಿಯೆಗಳು ನಡೆಯುವುದಕ್ಕೆ ಮೆಗ್ನೀಷಿಯಂ ಖನಿಜ ಅಗತ್ಯ. ಸ್ನಾಯುಗಳು ಬಲಗೊಳ್ಳುವುದಕ್ಕೆ, ದೇಹ ಪ್ರತಿರೋಧಕ ಶಕ್ತಿ ಪ್ರಬಲವಾಗಿರುವುದಕ್ಕೆ, ರಕ್ತದೊತ್ತಡ ನಿಯಂತ್ರಣಕ್ಕೆ, ಹೀಗೆ ಹತ್ತು ಹಲವು ಕೆಲಸಗಳು ಸಾಂಗವಾಗಿ ನೆರವೇರುವುದಕ್ಕೆ ಮೆಗ್ನೀಷಿಯಂ ಬೇಕೇ ಬೇಕು. ಇದನ್ನ ತನ್ನಷ್ಟಕ್ಕೆ ತಾನೇ ಸಿದ್ಧಪಡಿಸಿಕೊಳ್ಳೋದು ದೇಹಕ್ಕೆ ಸಾಧ್ಯವಿಲ್ಲ. ನಾವು ತಿನ್ನುವ ಆಹಾರಗಳ ಮೂಲಕವೇ ನಮಗೆ ಮೆಗ್ನೀಷಿಯಂ ಒದಗಿ ಬರಬೇಕು. ಇನ್ನು ಮೆಗ್ನೀಷಿಯಂ ಕೊರತೆಯ ಲಕ್ಷಣಗಳ ಬಗ್ಗೆ ಹೇಳೋದಾದ್ರೆ, ಮೆಗ್ನೀಷಿಯಂ ಕೊರತೆಯಾದಾಗ ಕೆಲವೊಮ್ಮೆ ಸೌಮ್ಯವಾಗಿ ಅಥವಾ ಒಮ್ಮೊಮ್ಮೆ ತೀವ್ರವಾಗಿ ಇದರ ಲಕ್ಷಣಗಳು ಕಾಣಿಸಿಕೊಳ್ಳಬಹುದು. ಇದು ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾದರೂ ಕೂಡ ಒಂದಿಷ್ಟು ಸಾಮಾನ್ಯ ಲಕ್ಷಣಗಳು ಇದ್ದೇ ಇರ್ತವೆ. ಅದರಲ್ಲಿ ಮೊದಲನೆಯದ್ದು ಸ್ನಾಯು ದೌರ್ಬಲ್ಯ. ನಮ್ಮ ಮಾಂಸಖಂಡಗಳು ಸರಿಯಾಗಿ ಕೆಲಸ ಮಾಡುವುದಕ್ಕೆ ಮತ್ತು ಸಬಲಗೊಳ್ಳುವುದಕ್ಕೆ ಮೆಗ್ನೀಷಿಯಂ ಅಗತ್ಯ. ದೇಹಕ್ಕೆ ಇದರ ಕೊರತೆಯಾದ್ರೆ ಸ್ನಾಯು ದುರ್ಬಲಗೊಳ್ಳುವುದು, ಮಾಂಸಖಂಡಗಳಲ್ಲಿ ನೋವು, ಸೆಳೆತ ಕಾಣಬಹುದು. ಕಾಲುಗಳಲ್ಲಿ, ತೋಳಿನಲ್ಲಿ, ಸಣ್ಣ ದೊಡ್ಡ ಸ್ನಾಯುಗಳಲ್ಲಿ ನೋವು, ಇನ್ನು ಸೆಳೆತ ಆಗಾಗ ಕಾಣ್ತವೆ. ಕೆಲವೊಮ್ಮೆ ಹೃದಯದ ಸ್ನಾಯುವು ಕೂಡ ದುರ್ಬಲವಾದಂತೆ ಅನ್ಸುತ್ತೆ. ಇನ್ನು ಸುಸ್ತು, ಆಯಾಸ. ದೇಹದಲ್ಲಿ ಸೂಕ್ತ ಪ್ರಮಾಣದಲ್ಲಿ ಶಕ್ತಿ ಸಂಚಯನವಾಗುವುದಕ್ಕೆ ಮೆಗ್ನೀಷಿಯಂ ಬೇಕು. ತಿಂದ ಆಹಾರ ಶಕ್ತಿಯಾಗಿ ಬದಲಾಗುವ ಹಂತದಲ್ಲಿ ನಡೆಯುವ ರಾಸಾಯನಿಕ ಕ್ರಿಯೆಗೆ ಮೆಗ್ನೀಷಿಯಂನಂತಹ ಖನಿಜಗಳು ಮುಖ್ಯವಾಗ್ತವೆ. ಅದು ಕಡಿಮೆಯಾದ್ರೆ ದೇಹದಲ್ಲಿ ಸಹಜವಾಗಿ ಆಯಾಸ, ಸುಸ್ತು ತಲೆದೋರುತ್ತದೆ. ಇನ್ನು ತಲೆನೋವು. ಆಗಾಗ ತಲೆನೋವು ಬರ್ತಿದ್ರು ಕೂಡ ಮೆಗ್ನೀಷಿಯಂ ಕೊರತೆ ಆಗಿದೆಯೇ ಅನ್ನೋದರ ತಪಾಸಣೆ ನಡೆಸೋದು ಸೂಕ್ತ. ಆಯಾಸದಿಂದ, ಶಕ್ತಿಯ ಕೊರತೆಯಿಂದ, ಟೆನ್ಷನ್ನಿಂದ ಬರುವಂಥ ತಲೆನೋವಿನ ಮಾದರಿಯಲ್ಲಿಯೇ ಇದು ಬರುತ್ತೆ. ಇನ್ನು ಮೈಗ್ರೇನ್ ಇರೋರಲ್ಲಿ ಅರೆ ತಲೆಶೂಲೆಯ ಪ್ರಕರಣಗಳು ಹೆಚ್ಚಬಹುದು. ಹೃದಯ ಬಡಿತದ ಲಯ ಸ್ಥಿರವಾಗಿರುವುದಕ್ಕೆ ಮೆಗ್ನೀಷಿಯಂ ಇಲ್ಲದಿದ್ದರೆ ಆಗದು. ಈ ಖನಿಜದ ಕೊರತೆಯಾದ್ರೆ ಹೃದಯದ ಬಡಿತ ಏರುಪೇರಾಗುವುದು, ಕೆಲವೊಮ್ಮೆ ಜೋರಾಗಿ ಬಡಿದುಕೊಂಡ ಅನುಭವ ಇಂಥವೆಲ್ಲ ಕಾಣುತ್ತೆ.
ಅಲ್ಲದೆ ರಕ್ತದೊತ್ತಡ ನಿಯಂತ್ರಿಸುವುದಕ್ಕೆ ಮೆಗ್ನೀಷಿಯಂ ಅಗತ್ಯ. ಹಾಗಾಗಿ ಹೃದಯದ ಯೋಗಕ್ಷೇಮಕ್ಕೆ ಇದು ಇರಲೇಬೇಕು. ಅಲ್ಲದೆ ಮೂಡ್ ಏರಿಳಿತದ ಸಮಸ್ಯೆಗೂ ಕೂಡ ಇದು ಕಾರಣವಾದೀತು. ಕಾರಣ, ಮೆದುಳಿಗೆ ಸಂದೇಶ ಒಯ್ಯುವ ಸಂದೇಶವಾಹಕಗಳ ಕೆಲಸವೂ ಕೂಡ ಸರಿಯಾಗಿ ಆಗುವುದಿಲ್ಲ. ಜೊತೆಗೆ ಒತ್ತಡ ನಿವಾರಣೆಗೂ ಕಷ್ಟವಾಗಿ ನಿದ್ರಾಹೀನತೆಯು ಅಮರಿಕೊಳ್ಳುತ್ತದೆ. ಹಾಗಾಗಿ ಈ ಪೈಕಿ ಯಾವುದೇ ಲಕ್ಷಣಗಳಿದ್ದು ಒಮ್ಮೆ ಮೆಗ್ನೀಷಿಯಂ ಮಟ್ಟವನ್ನ ತಪಾಸಣೆ ಮಾಡಿಸಿಕೊಳ್ಳೋದು ಒಳಿತು. ಇನ್ನು ಮೆಗ್ನೀಷಿಯಂ ಸಮೃದ್ಧವಾಗಿರೋ ಆಹಾರಗಳು ಯಾವ್ಯಾವು ಅಂತ ಕೇಳಿದ್ರೆ, ಇಡೀ ಧಾನ್ಯಗಳು, ಕಾಯಿ ಬೀಜಗಳು, ಕಾಳುಗಳು, ಹಸಿರು ಸೊಪ್ಪು, ತರಕಾರಿಗಳು, ಇನ್ನು ಬೆಣ್ಣೆಹಣ್ಣು ಅಂದ್ರೆ butter fruit, tofu, dark chocolate, ಕೆಲವು ಕೊಬ್ಬಿನ ಮೀನುಗಳು, ಬಾಳೆಹಣ್ಣು ಮುಂತಾದವುಗಳಲ್ಲಿ ಮೆಗ್ನೀಷಿಯಂ ಹೇರಳವಾಗಿ ದೊರೆಯುತ್ತದೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.